ಕೆಲವು ವರ್ಷಗಳ ಹಿಂದೆ ನಮ್ಮ ಸರ್ಕಾರ ನಮ್ಮ ದೇಶಕ್ಕೆ ಹೆಮ್ಮೆ ತರಬೇಕು, ಸ್ವಾಭಿಮಾನ ತರಬೇಕು, ನಮ್ಮ ದೇಶದಲ್ಲೇ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು, ಇಂಪೋರ್ಟ್ ಮಾಡಬೇಕಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ತೆರಿಗೆ ಹಾಕ್ತಾರೆ. ಇವಾಗ ಬೇರೆ ದೇಶದವರು ಎಕ್ಸ್ಪೋರ್ಟ್ ಮಾಡ್ತೀವಲ್ಲ, ಅದಕ್ಕೆ ತೆರಿಗೆ ಹಾಕ್ತೀವಿ ಅಂತ ಯಾವಾಗ ಅಂದ್ರೋ ನಾವು ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಒಂದು ವಿದೇಶಕ್ಕೆ ಸಬ್ಸರ್ವಿಯೆಂಟ್ ಆಗಿ ಅವ್ರಿಗೆ ನಮಸ್ಕಾರ ಹೊಡೆದು ತಲೆ ಬಾಗ್ತಾ ಇದ್ದೀವಿ, ನೀವು ಹೇಳ್ದಂಗೆ ಕೇಳ್ತೀವಿ ಅಂತ. ಜನಕ್ಕೆ ನಿಜವಾಗ್ಲೂ ಇದು ಹೆಮ್ಮೆ ಇರೋ ಹೆಮ್ಮೆನೂ ಹೊಟ್ಟೋಗುತ್ತೆ. ಕೆನಡಾ, ಜರ್ಮನಿ, ನಾವು ನಿಮ್ಮ ತೆರಿಗೆ ಹಾಕ್ತೀವಿ ಅಂದರು. ಅರೆ ನಾವು ತೆರಿಗೆ ಕಮ್ಮಿ ಮಾಡ್ತೀವಿ ಅಂತ ಹೇಳಲಿಲ್ಲ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನು ಅಂದರೆ, ನಮ್ಮಲ್ಲಿ ನಮಗೆ ಹೆಮ್ಮೆ ಕೊಡಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸ್ವಾಭಿಮಾನದ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಯಾವ ದೇಶದಲ್ಲಿ ಜನಕ್ಕೆ ಸ್ವಾಭಿಮಾನ ಇದೆಯೋ, ದೇಶಕ್ಕೆ ಸ್ವಾಭಿಮಾನ ಬರುತ್ತೋ ಆ ದೇಶ ನಿಜವಾಗ್ಲೂ ಮುಂದುವರೆದ ದೇಶ. ಇಂಗ್ಲೀಷ್ನಲ್ಲಿ ಅಂತೀವಿ ಅಡ್ವಾನ್ಸ್ ಕಂಟ್ರಿ ಅಂತ. ಕೆಲವು ವರ್ಷಗಳ ಹಿಂದೆ ನಮ್ಮ ಸರ್ಕಾರ ನಮ್ಮ ದೇಶಕ್ಕೆ ಹೆಮ್ಮೆ ತರಬೇಕು, ಸ್ವಾಭಿಮಾನ ತರಬೇಕು, ನಮ್ಮ ದೇಶದಲ್ಲೇ ನಾವು ಈ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು, ಎಷ್ಟೋ ಕೈಗಾರಿಕೆ ಇಲ್ಲೇ ಮಾಡಬೇಕು, ಎಕ್ವಿಪ್ಮೆಂಟ್ ಇಲ್ಲೇ ಉತ್ಪತ್ತಿ ಮಾಡಬೇಕು, ಬೇರೆ ದೇಶದಿಂದ ತರಬೇಕಾಗಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ ಅಂತ ಹೇಳ್ತೀವಿ ಅಂದರೆ ಇಂಪೋರ್ಟ್ ಅಂತೀವಿ, ಇಂಪೋರ್ಟ್ ಮಾಡಬೇಕಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ತೆರಿಗೆ ಹಾಕಿದ್ರು. ತೆರಿಗೆ ಎಷ್ಟು, ಇಪ್ಪತ್ತು ಪರ್ಸೆಂಟ್ ಇರ್ಬೋದು, ಹತ್ತು ಪರ್ಸೆಂಟ್ ಇರ್ಬೋದು, ಮೂವತ್ತು ಪರ್ಸೆಂಟ್ ಇದ್ದು. ಆ ತೆರಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ದ ಬೇರೆ ದೇಶದಿಂದ ಬರೋ ಗೂಡ್ಸು ಕಾಸ್ಟ್ಲಿ ಆಗುತ್ತೆ. ಆ ಕಾಸ್ಟ್ಲಿ ಆದಾಗ ನಮಗೆ ಅದನ್ನು ಕೊಂಡ್ಕೊಳ್ಳಲ್ಲ, ಅದಕ್ಕೆ ನಮ್ಮ ದೇಶದಲ್ಲೇ ಉತ್ಪತ್ತಿ ಮಾಡ್ಬೋದು ಅಂತ ಅದಕ್ಕೊಂದು ಎನ್ಕರೇಜ್ಮೆಂಟ್ ಕೊಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ. ಈ ರೀತಿ ಮಾಡಿ ನಮ್ಮ ದೇಶಕ್ಕೊಂದು ಹೆಮ್ಮೆ ತರೋಣ ಅಂತ ಮಾಡಿದ್ರು. ಆದರೆ ಇವಾಗ ಸ್ವಲ್ಪ ಬದಲಾವಣೆ ಆಯಿತು. ಅಮೇರಿಕಾದಲ್ಲಿ ಹೊಸ ಪ್ರೆಸಿಡೆಂಟ್ ಬಂದರು. ಅವರು ನೀವು ತೆರಿಗೆ ಹಾಕ್ತೀರಾ, ನೀವು ಹಾಕಿದ್ರೆ ನಾವು ಹಾಕ್ತೀವಿ, ನೀವು ಇವಾಗ ನೀವು ಐವತ್ತು ಪರ್ಸೆಂಟ್ ಹಾಕಿದ್ರೆ ನಾವು ಐವತ್ತು ಪರ್ಸೆಂಟ್ ಹಾಕ್ತೀವಿ ನಿಮ್ಮ ಇಲ್ಲಿಗೆ ಕಳಿಸೋ ಗೂಡ್ಸ್ಗೆ ಅಂದರು. ಅದರಿಂದ ಆರ್ಥಿಕ ಸ್ಥಿತಿ ಕ ಬದಲಾವಣೆ ಆಗ್ಬೋದು ಅಂತ ನಮ್ಮ ಸರ್ಕಾರ ಇವಾಗ ತೆರಿಗೆಯನ್ನು ಕಡಿಮೆ ಮಾಡೋಕ್ಕೆ ಹೊರಟಿದೆ. ಈ ಏಪ್ರಿಲ್ ಎರಡನೇ ತಾರೀಕು ಎಷ್ಟೋ ತೆರಿಗೆಗಳು ಜಾಸ್ತಿ ಇರೋದನ್ನು ಕಡಿಮೆ ಮಾಡೋಕ್ಕೆ ಹೊರಟಿದೆ. ಹಿಂದೆ ಒಂದು ಇನ್ಸಿಡೆಂಟ್ನ ನಿಮ್ಮ ಜೊತೆ ಹೇಳಬೇಕು. ಇವಾಗ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ನಾವೆಷ್ಟೋ ಸತಿ ಎಕ್ವಿಪ್ಮೆಂಟ್ ತರ್ತೀವಿ, ಲೀನಿಯರ್ ಆಕ್ಸಲರೇಟರ್, ಪೆಟ್ ಸ್ಕ್ಯಾನ್, ಇವೆಲ್ಲ ಜನಕ್ಕೆ ಒಳ್ಳೇದಾಗಲಿ ಅಂತ. ಅದಕ್ಕೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ತೆರಿಗೆ ಹಾಕ್ತಾರೆ. ಯಾತಕ್ಕಪ್ಪ ಬರೆದ್ರೆ ನಾವು ಗೌರ್ಮೆಂಟ್ ಸರ್ಕಾರಕ್ಕೆ ಇಲ್ಲ, ನಮ್ಮ ದೇಶದಲ್ಲೇ ಮಾಡಬೇಕು, ಅದಕ್ಕೆ ನಾವು ಆದಷ್ಟು ದೇಶದಿಂದ ಬರಬಾರ್ದು ಅಂತ, ಬೇರೆ ದೇಶದಿಂದ ಬರಬಾರ್ದು ಅಂತ ಮಾಡಬೇಕು ಅಂತ ತೆರಿಗೆ ಹಾಕ್ತೀವಿ ಅಂತ ಅಂದರು.
ನಾವೆಷ್ಟೋ ಕೇಳಿಕೊಂಡ್ರು ಚೇಂಜ್ ಮಾಡಲಿಲ್ಲ, ನಮ್ಮ ದೇಶದಲ್ಲೂ ಮಾಡಿಲ್ಲ. ಇವಾಗ ಬೇರೆ ದೇಶದವರು ನಮ್ಮಿಂದ ಹೋಗ ಎಕ್ಸ್ಪೋರ್ಟ್ ಮಾಡ್ತೀವಲ್ಲ, ಅದಕ್ಕೆ ತೆರಿಗೆ ಹಾಕ್ತೀವಿ ಅಂತ ಯಾವಾಗಂದ್ರೋ, ಈ ರಾಂಗ್ ರೀಸನ್ಸ್, ಈ ಕಾರಣದಿಂದ ನಾವು ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದರಿಂದ ನಿಜ ಹೇಳಬೇಕು ಅಂದರೆ ನಿಜವಾಗ್ಲೂ ಇದೊಂಥರ ಹೆಮ್ಮೆ ಪಡೋ ಥರನ ನೀವೇ ಯೋಚನೆ ಮಾಡಿ. ಖಂಡಿತ ಇದರಲ್ಲಿ ಹೆಮ್ಮೆ ಪಡೋದೇನಿಲ್ಲ. ನಾವು ಒಂದು ವಿದೇಶಕ್ಕೆ ಸಬ್ಸರ್ವಿಯೆಂಟ್ ಆಗಿ ಅವ್ರಿಗೆ ನಮಸ್ಕಾರ ಹೊಡೆದು ತಲೆ ಬಾಗ್ತಾ ಇದ್ದೀವಿ, ನೀವು ಹೇಳ್ದಂಗೆ ಕೇಳ್ತೀವಿ ಅಂತ. ಜನಕ್ಕೆ ನಿಜವಾಗ್ಲೂ ಇದು ಹೆಮ್ಮೆ ಇರೋ ಹೆಮ್ಮೆನೂ ಹೊಟ್ಟೋಗುತ್ತೆ, ಹೆಮ್ಮೆ ಅನ್ನೋದು ಇರೋದೇ ಇಲ್ಲ. ಈ ಥರ ಮಾಡೋದು ತಪ್ಪು. ಹಿಂದೆ ನಮ್ಮಲ್ಲಿ ಬೇಕಾದಷ್ಟು ಕಾರ್ಖಾನೆಗಳಿತ್ತು, ಮಾಡೋಕ್ಕೆ ಸಾಧ್ಯ ಇದೆ. ನಮ್ಮ ದೇಶದಲ್ಲಿ ನಮ್ಮದೇ ಉಳ್ಕೊಂಡು ನಮಗೆ ಭಾಳ ಇಂಟೆಲಿಜೆನ್ಸ್ ಇದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನು ಅಂದರೆ, ನಮ್ಮಲ್ಲಿ ನಮಗೆ ಹೆಮ್ಮೆ ಕೊಡಿ. ನಮಗೆ ಒಂದು ಒಂದು ವರ್ಷ ಎರಡು ವರ್ಷ ಆರ್ಥಿಕ ಸ್ಥಿತಿ ಕಚ್ಚ ಕಷ್ಟ ಆಗುತ್ತೆ ಅಂತ ಈ ಥರ ತೆರಿಗೆನ ಕಮ್ಮಿ ಮಾಡಬೇಡಿ. ಇವಾಗ ನೀವು ಬೇರೆ ವಿದೇಶ ದೇಶಗಳು ನೋಡಿದ್ರೆ ಕೆನಡಾ, ಜರ್ಮನಿ ಎಲ್ಲರಿಗೂ ಇದೇ ರೀತಿ ಅಮೇರಿಕಾ ತೆರಿಗೆ ಹಾಕ್ತೀವಿ ಅಂದರು. ಅವಾಗ ಏನಂದರು ಅವ್ರ ಜನ, ಗೌರ್ಮೆಂಟು ಸರ್ಕಾರ, ತೆರಿಗೆ ಹಾಕ್ತೀರಾ ನೀವು, ನಾವು ನಿಮ್ಗೆ ಹೆಚ್ಚು ಜಾಸ್ತಿ ಮಾಡ್ತೀವಿ. ಕೆನಡಾದಲ್ಲಿ ಆರ್ಥಿಕ ಸ್ಥಿತಿ ಕಷ್ಟ ಇದ್ದರೂ ಸಹ, ಕೆನಡಾ ಗೌರ್ಮೆಂಟ್ ಅವಾಗ ಮಾಡ್ತಾ ಇದ್ದಿದ್ದು ಪಾರ್ಟಿ ಕಷ್ಟದಲ್ಲಿದ್ದರೂ ಸಹ, ಯಾವಾಗ ಕೆನಡಾ ಜನದಲ್ಲಿ ಹೆಮ್ಮೆ ತಂತೋ ತಕ್ಷಣ ಕೆನಡಾ ಜನ ಆ ಪಾರ್ಟಿಗೆ ವೋಟ್ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಎಷ್ಟೇ ಕಷ್ಟ ಆಗಲಿ ನಮಗೆ ಪರವಾಗಿಲ್ಲ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಬಂದಿದ್ದಾರೆ. ಯಾಕೆ? ದೇಶಕ್ಕೆ ಹೆಮ್ಮೆ ತರಬೇಕು ಅಂತ. ಅದೇ ರೀತಿ ಜರ್ಮನಿಲೂ ಸಹ ಅವ್ರ ಕಾರನ್ನ ಎಕ್ಸ್ಪೋರ್ಟ್ ಮಾಡೋದು ಅಮೇರಿಕಾಗೆ ಜಾಸ್ತಿ. ಅವಾಗ ಯಾವಾಗ ಅವ್ರು ಏಪ್ರಿಲ್ ಸೆಕೆಂಡ್ ತೆರಿಗೆ ಹಾಕ್ತೀವಿ ಅಂತಾರೋ, ನಾವು ನಿಮ್ಮ ತೆರಿಗೆ ಹಾಕ್ತೀವಿ ಅಂದರು. ಆದರೆ ನಾವು ತೆರಿಗೆ ಕಮ್ಮಿ ಮಾಡ್ತೀವಿ ಅಂತ ಹೇಳಲಿಲ್ಲ. ಇದಕ್ಕೆ ಒಂದು ಪ್ರಿನ್ಸಿಪಲ್ ಇರಬೇಕು. ನಮ್ಮ ಜನಕ್ಕೆ ನಮ್ಮವರು ಹೆಮ್ಮೆ ತರ್ತೀವಿ ಅಂದರೆ stand by your principles, very important. ಅದನ್ನು ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಇವತ್ತು, ದಯವಿಟ್ಟು ಸ್ಟ್ಯಾಂಡ್ ಬೈ your principles. ನಮ್ಮಲ್ಲಿ ಏನಿದೆ ಆ ಗುರುತನ್ನು ಖಂಡಿತ ಇಡಿ, ನಮ್ಗೆ ಹೆಮ್ಮೆ ತನ್ನಿ. ಈ ಥರ ಅನಿರ್ವಾಯವಾಗಿ ಈ ಥರ ಒಂದು ಕಾರ್ಯಕ್ರಮ ತಂದು ತೆರಿಗೆನ ಕಮ್ಮಿ ತಂದು ನಮ್ಗೆ ಹೆಮ್ಮೆ ಕಡಿಮೆ ಮಾಡಬೇಡಿ ಅಂತ ಕೇಳ್ತಾ ಇದ್ದೀನಿ. ಪದೇ ಪದೇ ಆಗಿ ಇದನ್ನು ಯೋಚನೆ ಮಾಡಿ. ಇವಾಗ ಖಾಸಗಿಯವ್ರ ಜೊತೆ ಒಟ್ಟಿಗೆ ಬನ್ನಿ, ಯಾವ ರೀತಿ ನಾವು ಒಂದು ಥಿಂಕ್ ಟ್ಯಾಂಕ್ ಥರ ಒಟ್ಟಿಗೆ ಮಾತಾಡಿ ಈ ಥರ ಪಾಲಿಸೀಸ್ ಫಾರ್ಮುಲೇಟ್ ಮಾಡ್ಬೋದು, ಮುಂದಕ್ಕೆ ತರ್ಬೋದು ಅಂತ ಯೋಚನೆ ಮಾಡಿ ಅಂತ ಕೇಳಿ ನಾನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.